ಇವತ್ತಿನ ದಿವಸ ಬೆಳಗ್ಗೆ ಏನೊಂದು ನಗರಸಭಾ ಸದಸ್ಯರು ಕಾಲ್ ಮಾಡಿದಾಗ ನಮ್ಮ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಗೆಳೆಯರಾಗಿರ್ತಕ್ಕಂಥ ಎಸ್ ವೈ ರಾಜಶೇಖರ್ ಅವರು ಬೆಳಗ್ಗೆ ಏನು ಹೃದಯಾಘಾತದಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ. ಇದೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಶಾಕಿಂಗ್ ನ್ಯೂಸ್ ಆಯಿತು. ನಿನ್ನೆ ತಾನೇ ಸುಮಾರು ಡಿಸ್ಕಷನ್ ಮಾಡಿದ್ರು. ಡಿಸ್ಕಷನ್ ಮಾಡಿ ಇವತ್ತು ಬೆಳಗ್ಗೆ ವ್ಯಕ್ತಿ ಇಲ್ಲ ಅಂತಂದ್ರೆ ಒಂದು ಕೇಳಲಿಕ್ಕೆ ಒಂಥರ ಮನಸ್ಸಿಗೆ ಭಾರ ಆಯ್ತು. ಅದಕ್ಕೆ ನಾವೆಲ್ಲ ಲೀಡರ್ಸು ಬಂದು ಆತ್ಮಕ್ಕೆ ಶಾಂತಿ ಸಿಗ್ಲಂತ ಕೇಳ್ಕೊಂಡು, ಎಷ್ಟೇ ಆದ್ರೂ ಆ ಕುಟುಂಬಕ್ಕೆ ಭಗವಂತ ದುಃಖ ಬರ್ಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತ ಹೇಳ್ಕೊಂಡು ಅವ್ರ ದರ್ಶನ ಮಾಡ್ಕೊಂಡು ಇನ್ನ ಹೋಗ್ತಾ ಇದ್ವಿ. ಬಹುಶಃ ಇಂಥ ನಗರಸಭಾ ಸದಸ್ಯರು ಕಳ್ಕೊಂಡಿರೋದು ನಮ್ಮ ನಗರಕ್ಕೆ ಒಂಥರ ಬಾಧೆ ಅಂತ ಹೇಳ್ಬೋದು. ಬಟ್ ಇವರು ಒಂದು ವಾರ್ಡಕ್ಕೆ ತುಂಬಾ ನೋವು ಅಂತ ಹೇಳ್ಬೋದು. ಎಲ್ಲರ ಹತ್ರನೂ ಸ್ನೇಹ ಜೀವಿತ ಇದ್ರು, ತುಂಬಾ ಚೆನ್ನಾಗಿತ್ತು. ನಮ್ಮ ಗ್ಯಾಂಗಲ್ಲಿ ಬಲರಾಮ್ ತರ ಇತ್ತು, ಎಲ್ಲಾನು ಗ್ಯಾಂಗ್ ಅಲ್ಲಿ ಇಸ್ಕೊಂಡು ಬಲರಾಮ್ ತರ ಇತ್ತು. ಬಹುಶಃ ಈ ನೋವು ನನಗೆ ತುಂಬಾ, ಬಹುಶಃ ಅವರ ಕುಟುಂಬಕ್ಕೆ ಇನ್ನೂ ಹೆಣ್ಮಕ್ಳಿದ್ದಾರೆ, ಮದುವೆ ಆಗಿಲ್ಲ. ಅವ್ರ ಕುಟುಂಬಕ್ಕೆ ಒಂದು ಶಾಂತಿ ಸಿಗ್ಲಿ, ಆ ದುಃಖ ಬರ್ತಕ್ಕಂಥ ಭಗವಂತ ಶಕ್ತಿ ಕೊಡ್ಲಿ. ನಮ್ಮನ್ನೆಲ್ಲ ಅಗಲಿರ್ತಕ್ಕಂಥ ಎಸ್ ರಾಜಶೇಖರ್ಗೆ ಭಗವಂತ ಅವ್ರ ಜೊತೆ ತರ್ಕೊಂಡಿದ್ದಾನೆ, ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ನಮ್ಮ ಆತ್ಮೀಯ ಗೆಳೆಯರು, ನಮ್ಮೆಲ್ಲರ ಒಡನಾಡಿಯಾಗಿದ್ದಂಥ ಎಸ್ ವೈ ರಾಜಶೇಖರ್ ಅವರು ಅಕಾಲಿಕವಾಗಿ ಮರಣ ಹೊಂದಿದ್ದಾರೆ. ನಿಜಕ್ಕೂ ಕೂಡ ಬೆಳಗ್ಗೆನೇ ಇದೊಂದು ಅಗಾಧವಾದಂಥ ಒಂದು ಸುದ್ದಿ. ಬಹಳ ಸ್ನೇಹಜೀವಿ, ಎಲ್ಲರೊಡನೆ ಬೆರೆತು ಎಲ್ಲರೊಡನೆ ಅತಿ ಆತ್ಮವಿಶ್ವಾಸದಿಂದ ಇದ್ದಂಥ ರಾಜಶೇಖರನ್ನ ಕಳ್ಕೊಂಡಿರೋದು ತುಂಬಲಾರದ ಒಂದು ನಷ್ಟ. ಮುಳಬಾಗಿಲು ತಾಲೂಕಂತೂ ಬಹಳ ನಷ್ಟ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅವರ ಒಂದು ಕುಟುಂಬಕ್ಕೆ ಆ ದೇವರು ಒಂದು ಒಳ್ಳೆ ಇದನ್ನ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಏನು ಈ ದಿನ ಬೆಳೆ ಬೆಳಗ್ಗೆನೆ ಒಂದು ದುರ್ಘಟನೆ ನಡೀತು. ಎಸ್ ವಿ ರಾಜಶೇಖರ್ ಅವರು ಸೋದರ ಸಮಾನರು ಹಾಗೂ ನನ್ನ ಜೊತೆಯಲ್ಲೇ ಮೂರು ಸಲ ನಗರಸಭಾ ಸದಸ್ಯರಾಗಿ ನಾನು ಅಧ್ಯಕ್ಷನಾಗಿದ್ದಾಗ ನನ್ನ ಬೆಂಬಲಕ್ಕೆ ನಿಂತು ನಮ್ಮ ಅಣ್ಣನ ಥರ ಕೆಲಸ ಮಾಡಿದ್ರು. ಅವರು ಈ ದಿನ ಇಲ್ಲ ಅನ್ನೋದನ್ನ ಈ ದುಃಖ ಬರ್ಸಲ್ಲ ಆಗ್ತಾ ಇಲ್ಲ. ಅದೇ ತರ ಯಾವಾಗಲೂ ಹಸುಮುಖಿಯಿಂದ ಇರ್ತಾ ಇದ್ದ ನಮ್ಮ ರಾಜಶೇಖರ್ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಹಾಗೂ ಈ ದುಃಖನ ಭರಿಸಲು ಭರಿಸುವಂತ ಶಕ್ತಿನ ಕುಟುಂಬಕ್ಕೆ ನೀಡಬೇಕು ಅಂತ ಭಗವಂತ ಭಗವಂತ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ವಾರ್ಡ್ ನಂಬರ್ ಇಪ್ಪತ್ನಾಲ್ಕನ ನಗರಸಭಾ ಸದಸ್ಯರು ರಾಜಶೇಖರ್ ಅವರ ಅಕಾಲಿಕ ಮರಣ ನನ್ನ ಹೃದಯ ಇವತ್ತು ದೈವದಿಂದಾಗಿದ್ದಾರೆ. ಇದು ಬಹಳ ನೋವು ಮತ್ತು ದುಃಖದ ಸಂಗತಿ. ಜನಾನುರಾಗಿಗಳಾಗಿದ್ದು, ಹತಂಗಿಗಳಾಗಿದ್ದು, ಜನಗಳ ಸೇವೆಗೆ ಸ್ಪಂದಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿ. ರಾಜಕೀಯವಾಗಿ ವಿರೋಧವಾಗಿದ್ರೂ ಬಹಳ ಆತ್ಮೀಯತೆಯಿಂದ ಇದ್ದಂಥ ವ್ಯಕ್ತಿ. ಎಲೆಕ್ಷನ್ ಬಂದಾಗ ರಾಜಕೀಯ ಮಾಡ್ತಾ ಇದ್ರು, ಅದು ಬಿಟ್ಬಿಟ್ರೆ ಬಹಳ ಆತ್ಮೀಯತೆಯಿಂದ ಸ್ನೇಹಪೂರ್ವಕವಾಗಿ ಬಹಳ ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಅಭಿವೃದ್ಧಿ ಬಂದಾಗ ಇಂಥ ಒಬ್ಬ ವ್ಯಕ್ತಿ, ಸಂಘಟನಾ ಚತುರತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ವಾರ್ಡ್ ನಂಬರ್ ಇಪ್ಪತ್ನಾಲ್ಕನ ಜನ ವಿಶೇಷವಾಗಿ ಅವ್ರ ಮೇಲೆ ಬಹಳ ಪ್ರೀತಿಯನ್ನು ಇಟ್ಟಿದ್ರು, ಗೌರವವನ್ನು ಇಟ್ಟಿದ್ರು, ನಿರಂತರವಾಗಿ ಸೇವೆಯನ್ನ ಮಾಡ್ತಾ ಇದ್ರು. ಸಂಘಟನಾ ಸಚಿವರು ಕೂಡ ಆಗಿತ್ತು. ಅವರು ಇತ್ತೀಚೆಗೆ ನಮ್ಮ ಪಕ್ಷಕ್ಕೆ ಬರೋ ಒಂದು ತಯಾರಿಯಲ್ಲಿ ಕೂಡ ಇತ್ತು. ಇಂಥ ಒಂದು ಅಕಾಲಿಕ ಮರಣ ಸಿಡಿಲು ಬಡದಂತೆ ಬೆಳಗ್ಗೆನೆ ನಮ್ಮ ಗಮನಕ್ಕೆ ಬಂದಾಗ, ನಮ್ಮ ಸ್ನೇಹಿತರು ಫೋನ್ ಮಾಡಿ ಹೇಳಿದಾಗ ಬಹಳ ದುಃಖನೂ ಆಯಿತು, ಆಶ್ಚರ್ಯನೂ ಆಯಿತು. ಅದೇ ವ್ಯಕ್ತಿಗಳನ್ನ ಭಗವಂತ ಬಹಳ ಬೇಗನೆ ಕರ್ಕೊಂಡ್ಬಿಡ್ತಾನೆ ಅಂತ ಹೇಳ್ತಾರೆ. ಬಹುಶಃ ಇದು ಕಣ್ಣು ಮುಂದೆ ನಡೆದಂತಹ ನಿದರ್ಶನ ಆಗಿದೆ. ಇಡೀ ಕುಟುಂಬಕ್ಕೆ ಅವರ ದುಃಖವನ್ನು ಭರಿಸುವಂತ ಶಕ್ತಿಯನ್ನ ಭಗವಂತ ಕೊಡಬೇಕು, ಆತ್ಮಕ್ಕೆ ಶಾಂತಿಯನ್ನು ಸಿಗಬೇಕು ಅಂತ ಹೇಳ್ತಾ ಭಗವಂತನಲ್ಲಿ ಆ ಕುಟುಂಬ ಏನಿದೆ ಆ ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನು ಮಾಡ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.